Srinivaspura, Kolar ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಶ್ರೀರಾಮ ಮಂದಿರ ದೇವಾಲಯದಲ್ಲಿ ಈ ವರ್ಷವೂ ಸೌಹಾರ್ದತೆ ಮತ್ತು ಭಾವೈಕ್ಯತೆಯ ಸಂಕೇತವಾಗಿ ದೀಪಾವಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು.
ನೋಡ್ತಾ ಇದ್ದೀವಿ, ಅವ್ರವ್ರ ಧರ್ಮಗಳು, ಇವರು ನಮ್ಮ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ ಎಲ್ಲರೂ ಆಗಿರ್ಬೋದು.
ಈ ಕಾರ್ಯಕ್ರಮದಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತ ಧರ್ಮಗಳ ಜನರು ಒಟ್ಟಾಗಿ ಭಾಗವಹಿಸಿ ಸೌಹಾರ್ದತೆಯ ಮಾದರಿಯನ್ನು ನಿರ್ಮಿಸಿದರು.
ಅವ್ರವ್ರ ಧರ್ಮ ಅವ್ರಿಗೆ ಶ್ರೇಷ್ಠ. ಅಥವಾ ಯಾರೋ ಒಬ್ಬ
ಕಾರ್ಯಕ್ರಮವು ದೀಪ ಬೆಳಗಿಸುವ ಮೂಲಕ ಭಾವೈಕ್ಯತೆಯ ದೀಪಾವಳಿಗೆ ಚಾಲನೆ ದೊರಕಿತು.
ಮನುವಾದಿ, ಕೋಮುವಾದಿಗಳು ಹೇಳ್ತಾರೆ ನಮ್ಮ ಧರ್ಮ ಶ್ರೇಷ್ಠ ಅಂತೇಳಿ ದೇವಸ್ಥಾನಗಳು ಕಟ್ಟಿಸ್ತೀವಿ.
ಆಗಮಿಸಿದ್ದ ಎಲ್ಲಾ ಧರ್ಮಗಳ ಹಾಗೂ ಸಮುದಾಯದ ಮುಖಂಡರು ಒಂದೇ ವೇದಿಕೆಯಲ್ಲಿ ಕೈಜೋಡಿಸಿ ದೀಪ ಹಚ್ಚಿದರು.
ಇನ್ನೊಬ್ಬ ಧರ್ಮ ಹೇಳ್ತಾರೆ ನಮ್ಮ ಮಸೀದಿಗಳನ್ನ ನಿರ್ಮಾಣ ಮಾಡ್ತೀವಿ ಅಂತೇಳಿ.
ನಂತರ ಪ್ರಾಸ್ತಾವಿಕ ನುಡಿಗಳನ್ನು ಪಿ.ಆರ್.
ಆದ್ರೆ ಇದು ನಾವು.
ಸೂರ್ಯನಾರಾಯಣ ಅವರು ನೀಡಿದರು. ಅವರು ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿದ್ದು, ತಮ್ಮ ಮಾತಿನಲ್ಲಿ, ಇದು ಕೇವಲ ಹಬ್ಬವಲ್ಲ, ಸೌಹಾರ್ದತೆಯ ಬೆಳಕು ಹರಡುವ ಪ್ರಯತ್ನ. ಕಳೆದ 2 ವರ್ಷಗಳಿಂದ ನಾವು ಈ ರೀತಿಯ ಸೌಹಾರ್ದ ದೀಪಾವಳಿಯನ್ನು ಆಚರಿಸುತ್ತಿದ್ದೇವೆ. ಎಲ್ಲ ಧರ್ಮಗಳ ಜನರು ಒಂದೇ ಮನಸ್ಸಿನಿಂದ, ಒಂದೇ ದೇಶದ ನಾಗರಿಕರಾಗಿ ಬದುಕಬೇಕು ಎಂದು ಹೇಳಿದರು. ಅದರ ನಂತರ ಮಾತನಾಡಿದ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ ಅವರು, ದೀಪಾವಳಿ ಬೆಳಕು ಕತ್ತಲನ್ನು ದೂರ ಮಾಡುವಂತೆ, ಸಮಾಜದಲ್ಲಿರುವ ಭೇದಭಾವ ಮತ್ತು ಅಸಹಿಷ್ಣುತೆಯ ಕತ್ತಲನ್ನೂ ದೂರ ಮಾಡಬೇಕು ಎಂದು ಅಭಿಪ್ರಾಯಪಟ್ಟರು.
ಯಾವುದು ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, ಬಿಜೆಪಿ ಜನ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ.
ಪುರಸಭೆಯ ನಾಮನಿರ್ದೇಶಕ ನರಸಿಂಹಯ್ಯ ಅವರು, ಧರ್ಮ ಬೇರೆಯಾದರೂ ಹೃದಯ ಒಂದೇ ಆಗಿರಬೇಕು. ಹಬ್ಬಗಳು ಎಲ್ಲರನ್ನೂ ಹತ್ತಿರ ತರಲು ಉತ್ತಮ ಅವಕಾಶ ಎಂದು ಹೇಳಿದರು.
ಬಟ್ ಇದು ಯಾಕೆ ಕೂತ್ಕೊಳ್ತಾ ಇಲ್ಲ?
ಡಾಕ್ಟರ್ ರವಿಕುಮಾರ್ ಆರ್, ಪುರಸಭೆಯ ಮಾಜಿ ಅಧ್ಯಕ್ಷರು ಅನೀಸ್, ಲಿಮ್ರಾ ವಾಟರ್ ಡೀಲರ್ ನೀರ್ಜ್, ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರು ರೋಜೇರ್ಹಳ್ಳಿ ನಾರಾಯಣಸ್ವಾಮಿ ಹಾಗೂ ಸೌಹಾರ್ದ ಕರ್ನಾಟಕ ಸೇನೆಯ ಅಧ್ಯಕ್ಷರಾದ ಸಾಧಿಕ್ ಅವರು ಸಹ ತಮ್ಮ ಭಾವನೆಗಳನ್ನು ಹಂಚಿಕೊಂಡರು.
ಇದು ಯಾಕೆ ಕೂತ್ಕೊಳ್ತಾ ಇಲ್ಲ ಜನ ಮೈಂಡ್ನಲ್ಲಿ ಅಂದ್ರೆ ಫೋಕಸ್ ಇಲ್ಲ. ಮೇನ್ ಪ್ರಾಬ್ಲಮ್ ಏನಂದ್ರೆ ಫೋಕಸ್ ಮಾಡ್ತಾ ಇಲ್ಲ. ಒಂದು 8 ತಿಂಗಳ ಮುಂದ್ಗಡೆ ಒಂದ್ಸರಿ ಕರೆದ್ರು ನಾನು ಇದೇ ಪ್ರೋಗ್ರಾಮ್ ನಿಮಗೆ ಹಾಸ್ಪಿಟಲ್ ಅಲ್ಲಿ ಹೋಗಿದ್ದಾಗ 8 ಜನನೋ 10 ಜನ ಬಂದಿದ್ರು ಅಷ್ಟೇ.
ಅವರು ಪ್ರತಿಯೊಬ್ಬರೂ ಸೌಹಾರ್ದತೆ ಮತ್ತು ಸಹೋದರತ್ವದ ಸಂದೇಶವನ್ನು ಸಮಾಜಕ್ಕೆ ಸಾರಬೇಕೆಂದು ಮನವಿ ಮಾಡಿದರು.
ನಾನು ಕೂತ್ಕೊಂಡೆ ಸ್ವಲ್ಪ ಹೊತ್ತು,
ಕಾರ್ಯಕ್ರಮದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳ ಸದಸ್ಯರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಾಮಾನ್ಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಸೂರ್ಯ ಸರ್ ಮತ್ತೆ ಅರುಣ್ ಸರ್ ಯೋಚನೆ ಎಲ್ಲ ಮೈಂಡಲ್ಲಿ ಯಾವ ತರ ಬರುತ್ತೆ ಇದು?
ಎಲ್ಲರೂ ಸೇರಿ ಭಕ್ತಿಗೀತೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ದೀಪಾವಳಿಯ ನೈಜ ಅರ್ಥವಾದ ಬೆಳಕು, ಪ್ರೀತಿ ಮತ್ತು ಒಗ್ಗಟ್ಟಿನ ಸಂದೇಶವನ್ನು ಹರಿಸಿದರು.
ನಮಗೂ ಆಸೆ ಇದೆ ಮಾಡಬೇಕು, ಏನಾದರೂ ಮಾಡ್ಬೇಕಂತ. ಫುಲ್ ಡೇ ವರ್ಕ್ ಮಾಡಿ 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 ರಾತ್ರಿನಲ್ಲಿ ಏನಾದರೂ ಫೇಸ್ಬುಕ್ ಅಲ್ಲಿ ಏನಾದರೂ ಗಲಾಟೆ ಆಗ್ತಾ ಇದೆ.
ಈ ಕಾರ್ಯಕ್ರಮದ ನಿರೂಪಣೆಯನ್ನು ಪಿ.ಆರ್. ನವೀನ್ ಕುಮಾರ್ ಯಶಸ್ವಿಯಾಗಿ ನಿರ್ವಹಿಸಿದರು.
ಏನು.
ಅವರು ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸಿ, ಧರ್ಮಾತೀತ ಭಾವನೆ ಹಾಗೂ ರಾಷ್ಟ್ರದ ಏಕತೆಯ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲಾ ಧರ್ಮಗಳ ಪ್ರತಿನಿಧಿಗಳು ಸೇರಿ ಹಬ್ಬದ ಬೆಳಕನ್ನು ಹಂಚಿಕೊಂಡು ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಸಿಹಿತಿಂಡಿ ಹಂಚುವ ಮೂಲಕ ಭಾವೈಕ್ಯತೆಯ ದೀಪಾವಳಿಗೆ ಸಾರ್ಥಕತೆ ತಂದರು. ಇಂತಹ ಸೌಹಾರ್ದ ಭಾವೈಕ್ಯತೆಯ ಹಬ್ಬಗಳು ಕೇವಲ ಸಂಭ್ರಮಕ್ಕಾಗಿ ಅಲ್ಲದೆ, ಸಮಾಜದಲ್ಲಿ ಪ್ರೀತಿ, ಶಾಂತಿ ಮತ್ತು ಸಹಜೀವನದ ಬೆಳಕನ್ನು ಹರಡಲು ಸಹಕಾರಿಯಾಗುತ್ತವೆ ಎಂಬ ಸಂದೇಶ ಈ ಕಾರ್ಯಕ್ರಮದಿಂದ ತೋರುತ್ತದೆ.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹಿಂದೂ, ಮುಸಲ್ಮಾನ, ಪಾರಸಿ, ಕ್ರೈಸ್ತ.
ಬ್ರಾಹ್ಮಣ, ಕ್ಷತ್ರಿಯ,
ವೈಶ್ಯ, ಶೂದ್ರ, ಹಿಂದೂ, ಮುಸಲ್ಮಾನ, ಪಾರಸಿ, ಕ್ರೈಸ್ತ, ಎಲ್ಲವೂ ಆಗಿ ಒಡಕಿಗೂ ಸಾಗಿ, ಎಲ್ಲವೂ ಆಗಿ ಒಡಕಿಗೂ ಸಾಗಿ, ಬದುಕಿಯು ಸತ್ತು ಇರುವುದು ಸಾಕು. ಮಾನವರಾಗೋಣ ಬನ್ನಿ, ಮಾನವರಾಗೋಣ, ಮಾನವರಾಗೋಣ ಬನ್ನಿ, ಮಾನವರಾಗೋಣ.